ಕುನ್ನಿಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೀಚನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಶಾಸಕರು ದಿಢೀರ್ ಭೇಟಿ ನೀಡಿ ಶಾಲೆಯ ಮಕ್ಕಳೊಂದಿಗೆ ಸಂವಾದ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕರು ಶಾಲೆಯ ಮೂಲಭೂತ ಸೌಕರ್ಯಗಳು ಹಾಗೂ ಕುಂದುಕೊರತೆಗಳ ಬಗ್ಗೆ ಶಿಕ್ಷಕರಿಂದ ನೇರ ಮಾಹಿತಿ ಪಡೆದು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಶಾಲೆಯ ಮಕ್ಕಳೊಂದಿಗೆ ಸಮಯ ಕಳೆಯುವ ಮೂಲಕ ಅವರಿಗೆ ಪ್ರೋತ್ಸಾಹ ನೀಡಿದ ಶಾಸಕರ ಈ ಭೇಟಿ ಶಾಲಾ ಸಿಬ್ಬಂದಿಗಳಿಗೆ ಸಹ ವಿಶೇಷವಾಗಿತ್ತು. ತಮ್ಮ ಸಮಸ್ಯೆಗಳು ಹಾಗೂ ಅಗತ್ಯಗಳನ್ನ ನೇರವಾಗಿ ಶಾಸಕರಿಗೆ ತಿಳಿಸುವ ಅವಕಾಶ ಸಿಕ್ಕಿರುವುದರಿಂದ ಶಿಕ್ಷಕರು ಸಂತೋಷ ವ್ಯಕ್ತಪಡಿಸಿದರು.
One to fifth
One to fifth ಮಾತ್ರ ಇರೋದು.
It's fifteen August. We are celebrating Independence Day. I wish you all a very happy Independence Day. Independence Day is a national festival of India. I got freedom on this day. We remember our freedom fighters on this day. I am proud to be an Indian. I love my country very much. Jai Hind, Jai Bharat. Thank you.
ನಾವು ಬಂದೆವು, ಶಾಲೆಗೆ ಕಲಿಯಲು ಬಂದೆವು, ಹಾಡಲು ಕುಣಿದು.
Thank you. ಊಟ ಎಲ್ಲ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಮತ್ತೆ ಸಾಂಬಾರು ಏನು?
ಮೊಟ್ಟೆ, ತರಕಾರಿ.
ತರಕಾರಿ ಏನ್ ತರಕಾರಿ ಹಾಕಿದೆ ಇವತ್ತು?
ಅಲ್ಲ, ಈಗ ಮೀನು ತಿಂದಿದ್ದಂತೆ. ಏಯ್, ಮನೆಗೆ ಹೋಗಿ ಮೀನು ಊಟ ಮಾಡ್ಕೊಂಡ್ ಬಂದ್ರೆ ನೀನು? ಹಾ, ಹೌದಾ? ಹೇಳೋ.
ನೀನ್ ಏನ್ ಊಟ ಮಾಡಿದೆ ಮಧ್ಯಾಹ್ನ ಇಲ್ಲಿ?
ವೆರಿ ಗುಡ್. ಅಪ್ಪನ ಹೆಸರು ಎಂತ?